ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು wardrobe ಆರ್ಗನೈಸ್ ಮಾಡ್ತಾಯಿದ್ದೀನಿ. wardrobe ಆರ್ಗನೈಸ್ ಮಾಡಲಿಕ್ಕೆ ಎಷ್ಟೆಲ್ಲ ರಿಸ್ಕ್ ತಗೊಂಡಿದ್ದೀನಿ, ಏನೆಲ್ಲ ಮಾಡಿದ್ದೀನಿ ಅಂತ ನೀವು ಕೊನೆವರೆಗೂ ನೋಡಿದರೆ ಈ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಈ ವಿಡಿಯೋದಿಂದ ನಿಮಗೇನಾದರೂ ಸ್ವಲ್ಪನಾದರೂ ಬೆನಿಫಿಟ್ಸ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಕಮೆಂಟ್ಸ್ ಮಾಡಿ. ಕಮೆಂಟ್ಸ್ ಮಾಡಿದರೆ ಚೆನ್ನಾಗಿತ್ತು ಚೆನ್ನಾಗಿಲ್ಲ ಅನ್ನೋದನ್ನು ಕಮೆಂಟ್ಸ್ ಮಾಡಿದರೆ ನಿಮ್ಮ ಕಮೆಂಟ್ಸಿಂದ ನನಗೆ ಬೇರೆ ವೀಡಿಯೋ ಮಾಡಲಿಕ್ಕೆ ಸ್ಫೂರ್ತಿ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ಕಮೆಂಟ್ಸ್ ತುಂಬ ಇಂಪಾರ್ಟೆಂಟು. ನಾನು wardrobe ಆರ್ಗನೈಸ್ ಮಾಡಲಿಕ್ಕೆ ವಾಲ್ರೂಫಲ್ಲಿ ಒಂದು ಹ್ಯಾಂಗರ್ ನೇತಾಕ್ಲಿಕ್ಕೆ ಒಂದು ಕಬ್ಬಿಣದ ರಾಡ್ ಇರುತ್ತೆ ನೋಡಿ. ಆ ರಾಡು ನಾವು ಮನೆ ಶಿಫ್ಟ್ ಮಾಡ್ಬೇಕಾದ್ರೆ ಅದು ಮಿಸ್ಸಾಗಿ ಹೋಗ್ಬಿಟ್ಟಿದೆ. ಮಿಸ್ಸಾಗಿ ಹೋದಾಗ ಅದನ್ನು ಎಲ್ಲಿ ಹುಡುಕಿರೂ ನಾನು ಸಿಗ್ತಾನೆ ಇರಲಿಲ್ಲ. ಮತ್ತು ಅಂಗಡಿಗೆಲ್ಲ ಹೋದರು, ಶೋರೂಮ್ಗೆಲ್ಲ ಹೋದ್ರೂ ಅದು ಸಿಗ್ತಾನೇ ಇರಲಿಲ್ಲ. ಅದಕ್ಕೋಸ್ಕರ ನಾನು ನೆಲ ಒರೆಸೋ ಸ್ಟಿಕ್ ಇರುತ್ತೆ ನೋಡಿ, ಅದು ಕಬ್ಬಿಣದ ರಾಡು ಸ್ಟೀಲಿಂದ ಇರುತ್ತೆ, ತುಂಬ ಚೆಂದಾಗಿರೋದೇ ಇರುತ್ತೆ. ಅದು ನಮ್ಮ ಹತ್ರ ಇತ್ತು ನೆಲ ಒರೆಸೋದು. ಅದು ಅಲ್ಲೇ ಇದಾಗ್ಬಿಟ್ಟಿತ್ತು, ಹಾಳಾಗ್ಬಿಟ್ಟಿತ್ತು. ಅದನ್ನು ನಾನು ವಾಲ್ರೂಫ್ಗೆ ಕಂಬಿ ಥರ ನೇತಾಕ್ಲಿಕ್ಕೆ ಈಸಿಯಾಗಿ ಬರುತ್ತಲ್ಲ, ಚೆನ್ನಾಗೈತೆ, ಗಟ್ಟಿ ಕೂಡ ಇತ್ತು, ಅದು ಚೆಂದಿತ್ತು. ಅದಕ್ಕೋಸ್ಕರ ಇದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂತ ಅದನ್ನೇ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡ್ಬೇಕಂತೂ ತುಂಬ ಟೈಮ್ ತಾಣ್ತು ಭಾಳ.
ಇದು ಕಟ್ ಮಾಡೋದು ಅಷ್ಟು ಈಸಿ ಆಗಿರಲಿಲ್ಲ. ತುಂಬ ಅಂದರೆ ತುಂಬ ರಿಸ್ಕ್ ತಗೊಂಡು ತುಂಬ ಟೈಮ್ ತಗೊಂಡು ಕಟ್ ಮಾಡಿದೆ. ಕೈಯೆಲ್ಲ ನೋವು ಬಂದ್ಬಿಡ್ತು, ಸುಸ್ತು ಅಂದರೆ ಸುಸ್ತಾಗೋಗ್ಬಿಡ್ತು. ಆಮೇಲೆ ಒನ್ ಡೇ ರೆಸ್ಟ್ ತಗೊಂಡು ನೆಕ್ಸ್ಟ್ ಡೇ ಇದನ್ನು ಆರ್ಗನೈಸ್ ಮಾಡಲಿಕ್ಕೆ ನಾನು ರೆಡಿ ಮಾಡಿದೆ. ಅಂದರೆ ತುಂಬ ಚೆಂದಿತ್ತು ಇದು, ಭಾಳ ಗಟ್ಟಿ ಇತ್ತು.
ಇದು ಕರೆಕ್ಟ್ ಸೈಜಲ್ಲಿ ಕಟ್ ಮಾಡಿದರೆ ನೀಟಾಗಿ ಬರ್ತೈತೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಮತ್ತು ಸ್ವಲ್ಪ ಇದ್ದಿದ್ರೆ ಕಟ್ ಮಾಡಿ, ಜಾಸ್ತಿ ಇದ್ರೆ ಕಟ್ ಮಾಡ್ಬೋದು. ಸ್ವಲ್ಪ ಹೆಚ್ಚು ಕಡಿಮೆ ಆದಮೇಲೆ ಕಟ್ ಮಾಡಲಿಕ್ಕೆ ಸ್ವಲ್ಪ ವಜೆ ಅನಿಸುತ್ತೆ. ಅದಕ್ಕೆ ಕಟ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಭಾಳ ಚೆಕ್ ಮಾಡಿ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡಿದ್ದಾಯಿತು. ಈಗ ಎಲ್ಲ ಆರ್ಗನೈಸ್ ಮಾಡಲಿಕ್ಕೆ ಅಂತ ಅಂದರೆ ಒಂದೇ ಸರಿ ನಾನು ಎಲ್ಲದನ್ನು ತೆಗೆದ್ಬಿಟ್ಟಿದ್ದೀನಿ. ಒಂದು ಶೆಲ್ಫ್ ಪೂರ್ತಿ ತೆಗೆದ್ಬಿಟ್ಟು ಅದನ್ನು ಸ್ವಲ್ಪ ದಿನದಿಂದ ನಾನು ಆರ್ಗನೈಸ್ ಮಾಡಿರಲಿಲ್ಲ. ಹೆಂಗಿದ್ರು ನಾನು ಆರ್ಗನೈಸ್ ಮಾಡಬೇಕಲ್ಲ, ಜೋಡಿಸ್ಬೇಕಲ್ಲ ನೀಟಾಗಿ ಅಂತ ನನ್ನ ತಂಗಿ ಮದುವೆಗೆ ಹೋಗಿದ್ದೆ. ಹಂಗಾಗಿ ಸ್ವಲ್ಪ ತಂದು ಬಟ್ಟೆಗಳೆಲ್ಲ ಹಾಗೆ ಇಟ್ಬಿಟ್ಟಿದ್ದೆ, ಹೆಂಗಿದ್ರು ರಿಪೇರಿ ಮಾಡಬೇಕಲ್ಲ ಅಂತ. ಅದಕ್ಕೋಸ್ಕರ ಈಗ ಅದನ್ನು ಕಂಬಿನ ಕರೆಕ್ಟಾಗಿ ಸೆಟ್ಟಾಯಿತು. ಸೆಟ್ಟಾದಮೇಲೆ ಮತ್ತೆ ಅದಕ್ಕೆಲ್ಲ ಕ್ಲೀನ್ ಮಾಡ್ಕೊಂಡೆ. ಯಾಕಂದರೆ ಎಷ್ಟೇ ನಾವು ಕ್ಲೀನಾಗಿತ್ತು ಎಲ್ಲ ನಮ್ಮ ಮನೆ ಕ್ಲೀನಾಗಿದೆ ಅಂದರೆ ಆ ವಾಲ್ರೂಫನ್ನು ಸ್ವಲ್ಪನಾದರೂ ಅದರೊಳಗೆ ಅದು ಹೆಂಗೆ ಹೋಗುತ್ತೋ ಗೊತ್ತಿಲ್ಲ, ಧೂಳು ಸ್ವಲ್ಪನಾದರೂ ಡಸ್ಟ್ ಕುಂತೇ ಇರುತ್ತೆ. ಅದಕ್ಕೋಸ್ಕರ ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡು ಜೋಡ್ಸೋಣ ಅಂತ ರೆಡಿ ಮಾಡ್ಕೊತೀನಿ. ಇದು ಸೀರೆಗಳು ಸ್ವಲ್ಪ ನಾನು ಹ್ಯಾಂಗರ್ಗೆ ಹಾಕ್ಬೇಕಾಗಿರೋದ್ರಿಂದ ನೀಟಾಗಿ ಮಡಚಿದ್ರೆ ಅದು ಸ್ವಲ್ಪ ನೀಟಾಗಿ ಕುಂದ್ರುತ್ತೆ. ಸ್ವಲ್ಪ ಹೆಂಗಂದ್ರೆ ಹಂಗೆ ಮಡ್ಚಿರೂ ಸ್ವಲ್ಪ ಆ ಕಡೆ ಈ ಕಡೆ ಇಳಿಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದೇ ಲೆವೆಲ್ಲಾಗೆ ನೀಟಾಗಿ ಮಡ್ಚ್ಕೊಂಡ್ರೆ ಅದು ಹ್ಯಾಂಗರ್ಗೆ ಹಾಕ್ಲಿಕ್ಕೆ ನೀಟಾಗಿ ಒಂದೇ ಲೆವೆಲಲ್ಲಿ ಬರುತ್ತೆ. ನಾನು ಲಾಸ್ಟಿಗೆ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಒಂದೇ ಲೆವೆಲಲ್ಲಿ ಇದ್ದಾವೆ ಅಂತ. ಅದಕ್ಕೋಸ್ಕರ ನಾನು ಎಲ್ಲದನ್ನು ಮಡಚಿ ಸ್ವಲ್ಪ ನೀಟಾಗಿರೋದನ್ನು ಹಾಗೆ ಬಿಟ್ಟಿದ್ದೀನಿ. ಯಾವ್ದ್ಯಾವ್ದು ನೀಟಾಗಿಲ್ವೋ ಅದನ್ನೆಲ್ಲ ಮತ್ತೆ ಬಿಚ್ಚಿ ಬಿಚ್ಚಿ ನಾನು ಮಡಚ್ತಾ ಇದ್ದೀನಿ. ತುಂಬ ಟೈಮ್ ತಗೊಳ್ತು ಇದಂತೂ. ನಾನು ಭಾಳ ಹೊತ್ತು ಟೈಮ್ ತಗೊಂಡು ಭಾಳ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ.
ತುಂಬ ಲೆಂತಿ ವಿಡಿಯೋನ ಕಡಿಮೆ ಮಾಡಿ ಕಡಿಮೆ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಇಷ್ಟು ಮಾಡಿ ಹಾಕಿದ್ದೀನಿ. ಈಗ ಎಲ್ಲದನ್ನು ಒಂದೇ ಮೆಜರ್ಮೆಂಟಲ್ಲಿ ನಾನು ಮಡಚಿ ನಾನು ಇಲ್ಲೇ ಹ್ಯಾಂಗರ್ಗೆ ನೇತಾಕ್ತಾಯಿದ್ದೀನಿ. ಫಸ್ಟು ಇಲ್ಲೇ ನೀಟಾಗಿ ಹ್ಯಾಂಗರ್ಗೆ ಹಾಕಿಬಿಟ್ಟು ಜೋಡಿಸಿ ರೆಡಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ನಾನು ಬೀರಲ್ಲಿ ನೀಟಾಗಿ ಇಡಲಿಕ್ಕೆ ಈಸಿ ಆಗುತ್ತೆ ಅಂತ ನಾನು ಫಸ್ಟು ಇಲ್ಲೇ ನೀಟಾಗಿ ಹಾಕ್ತಾಯಿದ್ದೀನಿ. ಎಲ್ಲದನ್ನು ಒಂದೇ ಲೆವೆಲಾಗಿ ಮಡಚಿ ಹಾಕ್ತಾಯಿದ್ದೀನಿ. ಮಡ್ಚೋದೇನೆಲ್ಲರೂ ಸೀರೆ ಮಡ್ಚೋದು ಈಸಿನೇ ಇರುತ್ತೆ ಸಿಂಪಲ್ಲಾಗೆ ಅದೇ ಮೆಥಡಲ್ಲಿ. ಆದ್ರೂ ಸ್ವಲ್ಪ ನೀಟಾಗಿ ಮಡಚ್ಕೊಂಡ್ವಿ ಅಂತ ಅಂದರೆ ಅದು ಲೆವೆಲ್ಲಾಗಿ ಒಂದೇ ಥರ ನೀಟಾಗಿ ಕುಂಡ್ರುತ್ತೆ. ಅದಕ್ಕೋಸ್ಕರ ಇದು ನನ್ನ ಮದುವೆಗೆ ತಗೊಂಡಿದ್ದ ಸೀರೆ ಇದು, ಅದಕ್ಕೋಸ್ಕರ ಪೂರ್ತಿ ತೋರಿಸ್ತಾ ಇದ್ದೀನಿ. ನನಗೀಗ ಒಂದು 25 ವರ್ಷ ಆಯಿತು. ಆವಾಗ ಇದನ್ನು ನಾನೇ ಸೆಲೆಕ್ಟ್ ಮಾಡ್ಕೊಂಡು ತಗೊಂಡಿದ್ದು. ಚೆನ್ನಾಗಿತ್ತು ಅಂತ ಅಂದರೆ ಕಮೆಂಟ್ಸ್ ಮಾಡಿ. ಚೆನ್ನಾಗಿತ್ತು, ಕಲರು ಒಂಥರ ಡಿಫ್ರೆಂಟ್ ಕಲರಲ್ಲಿತ್ತು, ಉಟ್ಕೊಂಡ್ರೂ ತುಂಬ ಚೆಂದ ಕಾಣ್ತಾಯಿತ್ತು. ಒಂಥರ ಬೇರೆ ಥರ ಕಲರೇ ಇದೆ. ಅದಕ್ಕೋಸ್ಕರ ಇದನ್ನು ನಾನೇ ಸೆಟ್ ಮಾಡ್ಕೊಂಡಿದ್ದೆ ಒಟ್ಟು. ಅವಾಗ ಏನೋ ಗೊತ್ತಿಲ್ಲ, ನಿನ್ನ ಚಾಯ್ಸು ನೀನು ತಗೋ ಅಂತ ಅಂದರೋ ಏನೋ ಗೊತ್ತಿಲ್ಲ, ನಾನೇ ಅದನ್ನು ಫಸ್ಟ್ ಹೋಗಿ ನಾನು ಸ್ವಲ್ಪ ಸೀರೆ ಆರಿಸ್ಕೊಳೋದ್ರಲ್ಲಿ ನಾನು ಫಸ್ಟ್ ನಾನೇ ಆರಿಸ್ಕೊಂಡ್ಬಿಡ್ತೀನಿ. ನನಗೆ ಯಾರು ಆರಿಸಿದ್ದು ನನಗೆ ಇಷ್ಟ ಆಗಲ್ಲ. ಈಗ ಕೂಡ ನನಗೆ ಬೇರೆಯವ್ರು ಆರಿಸಿರೋ ನನಗೆ ಇಷ್ಟ ಆಗಲ್ಲ. ಬೇರೆಯವ್ರ ಜೊತೆಗೆ ಹೋದ್ರೂ ನನಗೆ ಅವರೊಂದು ಹೇಳ್ತಿರ್ತಾರೆ, ನನಗೊಂದು ಇಷ್ಟ ಆಗಿರ್ತದೆ, ನನಗೊಂಥರ ಕನ್ಫ್ಯೂಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನನ್ನ ಸೀರೆ ನಾನೇ ಹೋಗಿ ಇಷ್ಟಪಟ್ಟು ತಗೊಂಡು ಬಂದರೆ ನನಗೆ ತೃಪ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಇಷ್ಟಪಟ್ಟೆ ನಾನೇ ತಗೊಳ್ತೀನಿ. ಯಾವುದೂ ಬೇರೆ ಸೆಲೆಕ್ಷನ್ ಇರಲ್ಲ, ಸಾಮಾನ್ಯ ನನ್ನ ಸೆಲೆಕ್ಷನ್ನೇ ಜಾಸ್ತಿ ಇಷ್ಟಪಡ್ತಾರೆ. ಚೆನ್ನಾಗಿತ್ತು ಅಂದರೆ ನೀವೇ ಹೇಳಿ ಫ್ರೆಂಡ್ಸ್, ಚೆನ್ನಾಗಿದ್ದು ಅಂತ ಅಂದರೆ ಎಲ್ಲದನ್ನು. ಈಗ ಅವನ್ನೆಲ್ಲ ಹ್ಯಾಂಗರ್ಗೆ ಹಾಕಿದ್ದಾಯಿತು. ಈಗ ಮತ್ತು ಕೆಳಗಿಂದು ಪೂರ್ತಿ ಶೆಲ್ಫ್ ನೋಡಿದ್ರಲ್ಲ ಯಾವ ಥರ ಮೆಸ್ಸಿ ಮೆಸ್ಸಿ ಆಗಿದೆ ಅಂತ, ಅದನ್ನು ನೀಟಾಗೆಲ್ಲ ಕ್ಲೀನ್ ಮಾಡಿದೆ. ಮತ್ತು ಅದು ಕೂಡ ನೀಟಾಗಿ 8 ಫೋಲ್ಡ್ ಥರ ಮಡಿಸ್ತಾ ಇದ್ದೀನಿ. ಇದು ಯಾಕಂದರೆ ಮಡಚಿ ಇವು ಸ್ಮೂತ್ ಸೀರೆ ಆಗಿರೋದ್ರಿಂದ ಒಂದೇ ಸರಿ ಮಡಚಿ ಇಡಬೇಕು, ಮತ್ತು ತೆಗಿಲಿಕ್ಕೂ ಈಸಿ ಆಗಬೇಕು. ಮತ್ತು ಲೆಂತಿಯಾಗಿ ಜಾಸ್ತಿ ಒಂದೆರಡು ಪದರಿಗೆ ಮಡಚಿ ಇಟ್ಟರೆ ಅದು ತೆಗಿಲಿಕ್ಕೆ ನಮ್ಗೆ ಈಸಿಯಾಗಿ ಬರೋದಿಲ್ಲ. ಯಾಕಂದರೆ ಇದು ಸ್ಮೂತ್ ಸೀರೆ ಆಗಿರ್ತಾವಲ್ಲ, ಅದಕ್ಕೋಸ್ಕರ ನೀಟಾಗಿ 8 ಪದ್ರ ಥರ ಮಡಚಿದ್ದೀನಿ. ಮಡಚಿ ಮಡಚಿ ಆ ಥರ. ಮತ್ತು ಇವು ಪ್ಲೈನ್ ಸೀರೆಗಳು ಅವಾಗೆಲ್ಲ ಟ್ರೆಂಡಿಂಗ್ ಇತ್ತು ನೋಡಿ. ಪ್ಲೈನ್ ಸೀರೆ ತಗೊಂಡು ಬಾರ್ಡ್ರ್ ಹಚ್ಚೋದು. ಅವಾಗ ನನ್ನ ತಂಗಿದ್ಲು, ಅವಳು ನಾನು ಸೇರಿ ತುಂಬ ಬಾರ್ಡ್ರ್ ಸೀರೆಗಳು ಸೆಲೆಕ್ಟ್ ಮಾಡ್ಕೊಂಡು ಹೋಗಿ ತಗೊಂಡು ಹಚ್ಕೊತಿದ್ವಿ. ಅವು ಒಂದೆರಡು ಮೂರು ಇದಾವೆ ಅಷ್ಟೇ ಈಗ ಸದ್ಯಕ್ಕೆ. ಅವು ಅವಳಷ್ಟು ತಗೊಂಡೋದ್ಲು, ನಾನು ಅಷ್ಟು ತಗೊಂಡೆ. ಈಗ ನನಗೆ ಬೇಕಂದ ಮಾತ್ರ ಒಂದು ಮೂರು ಇಟ್ಕೊಂಡಿದ್ದೆ. ಅವು ಸ್ವಲ್ಪ ಬಾರ್ಡ್ರ್ ಇರ್ತಾವಲ್ಲ, ಅವು ಮಡಚಲಿಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಇವನ್ನ ಈ ಥರ ಸುರುಳಿ ಥರ ಸುತ್ತಿರೆ ನೀಟಾಗಿ ಕುಂಡಿರ್ತವೆ. ಅವು ದಪ್ಪ ಬಾರ್ಡ್ರ್ ಇರ್ತಾವಲ್ಲ, ಅದಕ್ಕೋಸ್ಕರ ಅವನ್ನ ನೀಟಾಗಿ ಮಡಚಿ ಇಡ್ಲಿಕ್ಕೆ ಬರೋದಿಲ್ಲ ಅವು, ಅದಕ್ಕೆ ಸುತ್ತಿ ಇಡ್ತಾ ಇದ್ದೀನಿ. ಇವು ನನ್ನ ಮಗಳ ಒಂದೆರಡು ಡ್ರೆಸ್ ಇದ್ದು ಅಷ್ಟೇ, ಒಂದೆರಡೇ ಮೂರೇ ಡ್ರೆಸ್ ಇದ್ದಾವೆ ಅಷ್ಟೇ, ಇನ್ನಿದ್ದಾವಿಲ್ಲ. ಇದ್ರಲ್ಲಿ ಬೀರಲ್ಲಿ ಏನು ಇಟ್ಕೊಂಡಿಲ್ಲ ನಾನು. ಇವು ಮದುವೆ, ನನ್ನ ತಂಗಿ ಮದುವೆಗೆ ಎಲ್ಲ ತಗೊಂಡಿರೋವಿದ್ವು. ಅದಕ್ಕೋಸ್ಕರ ಅವಳ ಮೆಮೊರಿಗೆ ನಾವು ಅಪ್ಪ ಕೊಡಿಸ್ತವು ಅಂತ ಇತ್ತಲ್ಲ, ಅದಕ್ಕೋಸ್ಕರ ವೇಸ್ಟ್ ಮಾಡಬಾರ್ದು, ನಾವು ಅಪ್ಪ ಕೊಡಿಸ್ತವು ಅಂತ ನಾನು ಹಾಗೇ ಇಟ್ಕೊಂಡಿದ್ದೀನಿ ನಾನು.
ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಅವಳದು ಸ್ಕೂಲ್ ಡ್ರೆಸ್ಗಳು, ನಮ್ಮ ಹುಡುಗರವು ಬುಕ್ಕುಗಳು ಹಾಗೆಲ್ಲ ನಾನು ಹಾಗೇ ಇಟ್ಕೊಂಡಿರ್ತೀನಿ. ಸ್ವಲ್ಪ ಬೇಕಾಗುತ್ತೆ ದೊಡ್ಡವರಾದ್ಮೇಲೆ ನಮಗೆ. ಈಗ ನಾವು ಏನಾದರೂ ನಮ್ಮದು ಚಿಕ್ಕ ಚಿಕ್ಕ ನೋಡ್ಕೊಳ್ಳೋಣ, ಚಿಕ್ಕ ಫೋಟೋಗಳು ಯಾವಾದರೂ ಅಂದರೆ ನಮಗೆ ಸಿಗೋದೇ ಇಲ್ಲ. ಅದಕ್ಕೆ ಮಕ್ಕಳವಾದರೂ ಹಾಗೆ ಜೋಪಾನ ಮಾಡೋಣ ಅಂತ ನಾನು ಇಟ್ಕೊಂಡಿರ್ತೀನಿ. ಈಗ ವರ್ಕ್ ಬ್ಲೌಸ್ಗಳೆಲ್ಲ ಇದು ರೇಷ್ಮೆ ಸೀರೆ ಎಲ್ಲ ಹ್ಯಾಂಗರ್ಗೆ ಹಾಕಿದ್ದಾಯಿತು. ಈಗ ಅದರ ಬ್ಲೌಸ್ಗಳೆಲ್ಲ ನಾನು ಒಂದು ಕಡೆಗೆ ನೀಟಾಗಿ ಮಡಚಿಡ್ತಾ ಇದ್ದೀನಿ. ಒಂದು ಟ್ರೇ ಇರುತ್ತಲ್ಲ, ಅದರಲ್ಲಿ ನಾನು ಮಡಚಿಡ್ತಾ ಇದ್ದೀನಿ ನೀಟಾಗಿ, ಒಂದೇ ಅದರಲ್ಲಿ ನೀಟಾಗಿ ಸಿಗ್ತವೆ ಅಂತ. ಬೇರೆ ಬೇರೆ ಇಡಲ್ಲ. ರೇಷ್ಮೆ ಸೀರೆ ಬ್ಲೌಸ್ಗಳೆಲ್ಲ ಒಂದು ಕಡೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಇವು ಸ್ವಲ್ಪ ವರ್ಕು ಜಾಸ್ತಿ ಹಾಕ್ಸಿರ್ತೀವಿ, ಇವು ಸ್ಟೋನ್ ವರ್ಕೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಫೋಲ್ಡಿಂಗ್ ಸ್ವಲ್ಪ ನೀಟಾಗಿರಲಿ, ಇಲ್ಲಾಂದರೆ ಸ್ಟೋನ್ ವರ್ಕೆಲ್ಲ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಜಾಸ್ತಿ ಏನು ಮಡ್ಚೋದಿಲ್ಲ, ಸಿಂಪಲ್ಲಾಗೆ ಮಡಚಿ ನಾನು ಅದು ಟ್ರೇನಲ್ಲಿ ಇಡ್ತಾಯಿದ್ದೀನಿ. ಈಗ ರೇಷ್ಮೆ ಸೀರೆ ಬ್ಲೌಸೆಲ್ಲ ಟ್ರೇನಲ್ಲಿ ಇಟ್ಟಿದ್ದಾಯಿತು. ಈಗ ಬೇರೆ ಸಿಂಪಲ್ ಸೀರೆ, ಮಾಮೂಲು ಸೀರೆಗಳು ಇರ್ತಾವಲ್ಲ, ಸ್ಮೂತ್ ಸೀರೆಗಳು, ಆ ಸೀರೆ ಬ್ಲೌಸ್ಗಳು ಈ ಥರ ಮಡಚ್ತಾ ಇದ್ದೀನಿ. ಈ ಥರ ಮಡಚಿ 4 ಫೋಲ್ಡ್ ಥರ ಈ ಥರ ಮಡಚಿ ಈ ಥರ ಇಡೋದ್ರಿಂದ ನೀಟಾಗೆ ಕಾಣುತ್ತೆ. ಮತ್ತು ನಮಗೆ ಯಾವ ಸೀರೆಗೆ ಯಾವ್ದು ಮ್ಯಾಚಿಂಗ್ ಆಗುತ್ತೆ ಅಂತ ನೀಟಾಗಿ ತಗೋಬೋದು ನಾವು, ಎಲ್ಲಿ ಹುಡ್ಕೋ ಅವಶ್ಯಕತೆ ಇರೋದಿಲ್ಲ. ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನೋಡಿ, ಚೆನ್ನಾಗಿದೆ ಈ ಥರ ಮಡಚಿಡೋದು. ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಇದೇ ಥರ ನೀವು ಮಡಚ್ಕೊಳ್ರಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನಂದು ಯಾವ ಸೀರೆ ಮ್ಯಾಚಿಂಗ್ ಬೇಕೋ ಆ ಸೀರೆಗೆ ನಾವು ಡೈರೆಕ್ಟಾಗಿ ಇದು ಟ್ರೇ ಇಟ್ಕೊಂಡ್ಬಿಟ್ರೆ ನಾವು ಅದ್ರ ಮ್ಯಾಚಿಂಗ್ ಈಸಿಯಾಗಿ ತಗೋಬೋದು. ಅದಕ್ಕೋಸ್ಕರ ನಾನು ಆ ಥರ ಮಡಚಿಟ್ಕೊಳ್ತೀನಿ. ಎಲ್ಲದನ್ನು ನೀಟಾಗಿ ಕಾಣ್ತಿರ್ತವೆ. ಮತ್ತು ಇವು ಬ್ಲೌಸ್ ಪೀಸ್ಗಳು ಸ್ವಲ್ಪ ಯಾವಾಗಾದರೂ ಯಾರಾದರೂ ಬಂದರೆ ಅಕಸ್ಮಾತಾಗಿ ಸಡನ್ಲಿ ಬಂದಾಗ ನಮಗೆ ಕೊಡಲಿಕ್ಕೆ ಹೋಗಿ ತಂದು ಕೊಡಲಿಕ್ಕೆ ಆಗೋದಿಲ್ಲಲ್ಲ. ತಾಂಬೂಲ ಕೊಟ್ಟಾಗ ಒಂದೊಂದು ಬ್ಲೌಸ್ ಪೀಸ್ ಕೊಡ್ತೀವಲ್ಲ, ಅದೇ ಥರ ಕೊಡಲಿಕ್ಕೆ ಮತ್ತು ಸಡನ್ನಾಗಿ ಹೋಗಿ ತಂದು ಕೊಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಮನೆಗೆ ತಂದಿಟ್ಕೊಂಡ್ರೆ ಯಾವಾಗನ ಎಮರ್ಜೆನ್ಸಿ ಯೂಸ್ ಆಗುತ್ತೆ ಅಂತ ನಾನು ತಂದಿಟ್ಕೊಂಡಿರ್ತೀನಿ. ಮತ್ತು ನಮ್ಮವೇ ಸ್ವಲ್ಪ ಬ್ಲೌಸ್ ಪೀಸ್ ಅವು ಯಾವಾದರೂ ಉಳ್ದಿರೋವಿದ್ದರೆ ಅವನ್ನೆಲ್ಲ ಸೇರಿಸಿ ಅದರಲ್ಲಿ ಇಟ್ಟಿರ್ತೀನಿ. ನಮ್ಮವೇನು ಕೊಡೋದಿಲ್ಲ, ಸುಮ್ಮನೆ ಎಲ್ಲ ಬ್ಲೌಸ್ ಪೀಸ್ ಎಲ್ಲ ಒಂದೇದ್ರಾಗ ಇಟ್ಟಿರ್ತೀನಿ. ಈಗ ಬ್ಯಾಗುಗಳು ಸ್ವಲ್ಪ ನನಗೆ ಜಾಸ್ತಿ ಏನು ನನ್ನ ಕಲೆಕ್ಷನ್ಗಳು ಆ ಥರ ಏನು ಜಾಸ್ತಿ ಕಲೆಕ್ಷನ್ ಮಾಡ್ಕೊಳಲ್ಲ ನಾನೇನು. ಸ್ವಲ್ಪ ಎಮರ್ಜೆನ್ಸಿ ನನಗೆ ಯಾವ್ದು ಬೇಕು, ಯಾವುದು ಸಿಟಿಗೆ ಹೋಗ್ಲಿಕ್ಕೆ ಯಾವುದು, ಊರಿಗೆ ಹೋಗ್ಲಿಕ್ಕೆ ಯಾವುದು, ಇಲ್ಲೇ ವಾಕು ಮತ್ತು ಮಾರ್ಕೆಟ್ಗೆ ಹೋಗಲಿಕ್ಕೆ ಸ್ವಲ್ಪ ಯಾವಾದರೂ ಬೇಕಾಗುತ್ತೆ ಎಮರ್ಜೆನ್ಸಿ ನನಗೆ ಇದು ಪರ್ಪಸಾಗಿ ಬೇಕು, ಇದು ಕಂಪಲ್ಸರಿ ಬೇಕು ಅನ್ನೋ ಮಾತ್ರ ನಾನು ತಗೊಂಡು ಇಟ್ಕೊಂಡಿರ್ತೀನಿ ಅಷ್ಟೇ. ತುಂಬ ಜಾಸ್ತಿ ನಾನು ಎಲ್ಲ ಇಟ್ಕೊಂಡಿರೋದಿಲ್ಲ, ಅಷ್ಟೊಂದೇನು ದೊಡ್ಡ ರಿಚ್ ಫ್ಯಾಮಿಲಿ ಏನಲ್ಲ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ. ಹಂಗಾಗಿ ನಮಗೆ ಅವಶ್ಯಕತೆಗೆ ಎಷ್ಟಿರುತ್ತೋ ಅಷ್ಟನ್ನೇ ನಾನು ಇಟ್ಕೊಂಡಿರ್ತೀನಿ. ಈಗ ನೋಡಿ, ಹ್ಯಾಂಗರಿಗೆ ನಾನು ಉದ್ದ ನೇತಾಕಿದ್ದೆ, ಅದು ಉದ್ದ ನೇತಾಕಿದ್ದು ಇಲ್ಲಿ ಅಷ್ಟೊಂದು ಪ್ಲೇಸ್ ಇರಲಿಲ್ಲ, ಮತ್ತು ಎಲ್ಲ ಪೂರ್ತಿ ಲೆಂತಿ ಆಗಿಬಿಡ್ತು. ಅದಕ್ಕೋಸ್ಕರ ಮತ್ತೆ ಮಡಚಿ ಅವನ್ನ ಈ ಥರ 4 ಫೋಲ್ಡ್ ಮಾಡಿ ಇಟ್ಟೆ. ಆ ಥರ ಮಾಡಿ ಇಡೋದ್ರಿಂದ ನನಗೆ ಬ್ಲೌಸ ಇಲ್ಲಿ ಇಡಲಿಕ್ಕೆ ಈಸಿಯಾಗಿ ಬಂತು. ಮತ್ತು ಪ್ಲೇಸ್ ಎಲ್ಲ ನನಗೆ ಜಾಗ ಖಾಲಿ ಉಳ್ಕೊಳ್ತು. ಈಗ ಜಾಗ ಖಾಲಿ ಉಳ್ಕೊಂಡಿರೋದ್ರಿಂದ ನಾನು ಅಲ್ಲೇ ಬ್ಯಾಸ್ಕೆಟ್ಗಳೆಲ್ಲ ಇಟ್ಟೆ. ಬ್ಲೌಸ್ ಪೀಸಸ್ಗಳು, ಬ್ಲೌಸ್ಗಳೆಲ್ಲ ಬ್ಲೌಸ್ ಬಾಕ್ಸ್ಗಳೆಲ್ಲ ನಾನು ಅಲ್ಲೇ ಇಟ್ಟೆ. ನಾನು ಆರಾಮಾಗಿ ಇಡಲಿಕ್ಕೆ ಈಸಿಯಾಗಿ ಬಂತು. ಮತ್ತು ಇನ್ನೂ ಸ್ವಲ್ಪ ಜಾಸ್ತಿ ಇರೋ ಬ್ಲೌಸ್ಗಳು ಮತ್ತು ಇನ್ನೊಂದು ಸ್ವಲ್ಪ ಕೆಳಗೆ ಇಟ್ಟಿದ್ದೀನಿ ಅಷ್ಟೇ. ಈ ರೋ ಅಲ್ಲಿ ನಾನು ಪೂರ್ತಿ ಹೊಸ ಐಟಮೇ ಇಟ್ಕೊಂಡಿದ್ದೀನಿ. ಯೂಸ್ ಮಾಡಿಲ್ದಿರೋ ಅಂಥ ಸೀರೆಗಳು ಇಟ್ಕೊಂಡಿದ್ದೀನಿ, ಮತ್ತು ಯೂಸ್ ಮಾಡಿಲ್ದಿರೋ ಅಂಥ ಬ್ಲೌಸ್ ಪೀಸ್ ಇದ್ವಲ್ಲ ಅವನ್ನೆಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಇವು ನನ್ನ ಬ್ಯಾಂಗಲ್ಸು, ನನಗೆ ಯಾವ್ಯಾವ ಅವಶ್ಯಕತೆ ಇದೆಯೋ ಅವನ್ನ ಮಾತ್ರ ನಾನು ಇಟ್ಕೊಂಡಿರ್ತೀನಿ. ಸೊ ಅವಶ್ಯಕತೆ ಇಲ್ದವೆಲ್ಲ ನನಗೇನು ಇಟ್ಕೊಳೋದಿಲ್ಲ. ನಾನು ಫಸ್ಟ್ ಆಫ್ ಆಲ್ ತಗೊಳಕ್ಕೆ ಹೋಗೋದಿಲ್ಲ. ನನ್ನ ಏಜಿಗೆ ನನಗೆ ಯಾವುದು ಸೂಟ್ ಆಗ್ತಾವೋ, ನನಗೆ ಯಾವುದು ಎಲ್ಲನ ಹೋಗಲಿಕ್ಕೆ ಬರಲಿಕ್ಕೆ ಯಾವ್ಯಾವ ಬೇಕಾಗ್ತವೋ ಅವನ್ನ ಮಾತ್ರ ನಾನು ಆರ್ಗನೈಸ್ ಮಾಡ್ಕೊಂಡಿರ್ತೀನಿ ಅಷ್ಟೇ. ಬ್ಯಾಂಗಲ್ಸ್ ಇಟ್ಕೊಳ್ಲಿಕ್ಕೆ ಈ ಥರ ಎಲ್ಲ ಇಟ್ಕೊಳ್ಲಿಕ್ಕೆ ಬಾಕ್ಸ್ಗಳೇ ಬರ್ತೈತೆ, ಸಟ್ ಸಟ್ ಬಾಕ್ಸೇ ಬರ್ತವೆ ಎಲ್ಲದನ್ನು ನೀಟಾಗಿ ಆರ್ಗನೈಸ್ ಮಾಡಲಿಕ್ಕೆ. ಆದರೆ ಅವನ್ನೆಲ್ಲ ದುಡ್ಡು ಕೊಟ್ಟು ತಗೋಬೇಕಾಗತ್ತೆ. ಅದಕ್ಕೆ ಯಾಕೆ ದುಡ್ಡು ಕೊಟ್ಟು ಅವನ್ನೆಲ್ಲ ತಗೊಳೋದು, ನಮ್ಮನೆಗೆ ಇರೋ ಸಾಮಾನಲ್ಲೇ ನಾನು ಯೂಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತಲ್ಲ ಅನ್ನೋದ್ರಿಂದ ನಾನು ಇರೋ ಐಟಮಲ್ಲೇ ನಾನು ಯಾವ್ದ್ಯಾವ್ದು ಮನೆಗೆ ಇರ್ತಾವೋ ಅದರಲ್ಲೇ ಬಾಕ್ಸ್ ಇರುತ್ತಲ್ಲ, ಮತ್ತು ಅದು ಮತ್ತು ಲಯನ್ ಡೇಟ್ಸ್ ಬಾಕ್ಸು ಮತ್ತು ವಿಮ್ ಬಾರ್ ಬಾಕ್ಸು ಎಲ್ಲದನ್ನು ಇಟ್ಕೊಂಡಿದ್ದೀನಿ ನೋಡಿ.
ಡ್ರಾದಲ್ಲೆಲ್ಲ ನಾನು ಫೋನ್ ಬಾಕ್ಸೇ ಯೂಸ್ ಮಾಡಿದ್ದೀನಿ. ಫೋನ್ ಬಾಕ್ಸನ್ನು ಯಾವುದೂ ಹಾಳು ಮಾಡಿಲ್ಲ. ಅವು ತುಂಬ ಗಟ್ಟಿ ಇರ್ತವೆ, ಭಾಳ ಚಂದ ಇರ್ತವೆ, ಅವು ಹಾಳಾಗೋದೇ ಇಲ್ಲ. ಅದಕ್ಕೋಸ್ಕರ ಅವನ್ನೇ ಇಟ್ಟು ಬ್ಯಾಂಗಲ್ಸ್ ಎಲ್ಲ ಜೋಡಿಸಿದ್ದೀನಿ ನೋಡಿ, ಎಷ್ಟು ನೀಟ್ ಕಾಣ್ತಾ ಇದೆ.
ಆ ಪ್ಲೇಸ್ಗೆ ಯಾವ್ಯಾವ ಕರೆಕ್ಟಾಗಿ ಸೂಟ್ ಆಗ್ತಾವೋ ಅವನ್ನ ನೀಟಾಗಿ ಆರ್ಗನೈಸ್ ಮಾಡ್ಕೊಬಿಟ್ರೆ ನಾವೇ ಬಾಕ್ಸ್ನ ನಾವೇ ರೆಡಿ ಮಾಡ್ಕೋಬೋದು. ನೀಟಾಗಿ ಎಲ್ಲಿ ಸೂಟ್ ಆಗ್ತವೆ, ಯಾವ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನು ನೀಟಾಗಿ ಆರ್ಗನೈಸ್ ಮಾಡ್ಕೋಬೋದು. ಅದನ್ನೇನು ಬೇರೆ ದುಡ್ಡು ಕೊಟ್ಟು ತಂದು ಇಟ್ಕೊಳೋ ನೆಸೆಸಿಟಿ ಇರೋದಿಲ್ಲ. ಮತ್ತು ಇದು ನನ್ನ ಮಗಳಿಗೆ ಸನ್ಮಾನ ಮಾಡಿದರು, ಟೆಂತಲ್ಲಿ ಮಾರ್ಕ್ಸ್ ಜಾಸ್ತಿ ಬಂದಿದ್ದು, ಅದಕ್ಕೆ ಕೆ ಶಿವರಾಮ್ ಅವರು IAS ಅಧಿಕಾರಿ ಅವ್ರು ಸನ್ಮಾನ ಮಾಡಿದರು. ಅದಕ್ಕೋಸ್ಕರ ಅದ್ರ ಮೆಮೊರಿಗೆ ಅಂತ ನಾನು ಅದನ್ನು ಹಾಗೇ ಇಟ್ಕೊಂಡಿದ್ದೀನಿ.
ನೋಡಿ, ಇದರಲ್ಲೆಲ್ಲ ನಾನು ವಿಮ್ ಬಾರ್ ಬಾಕ್ಸು ಮತ್ತು ಲಯನ್ ಡೇಟ್ಸ್ ಬಾಕ್ಸು ಮತ್ತು ಚಿಕ್ಕ ಚಿಕ್ಕ ಬಾಕ್ಸ್ಗಳು ಎಲ್ಲ ಇಟ್ಕೊಂಡಿದ್ದೀನಿ. ಅದರಲ್ಲಿ ಚಿಕ್ಕ ಚಿಕ್ಕ ಬಾಕ್ಸಲ್ಲೆಲ್ಲ ಪಿನ್ಸು ಮತ್ತು ಹೇರ್ ಪಿನ್ಸು, ಕ್ಲಿಪ್ಸು ಆ ಥರ ಎಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಲಯನ್ ಡೇಟ್ಸ್ ಬಾಕ್ಸಲ್ಲೆಲ್ಲ ನೈನ್ ಪಾಲಿಶು ಮತ್ತು ಇದರಲ್ಲೆಲ್ಲ ನಮ್ಮ ವರಮಹಾಲಕ್ಷ್ಮಿಗೆ ಯೂಸ್ ಮಾಡೋಂಥ ಜಡೆ ಮತ್ತು ಪಟ್ಟಿ ಅವೆಲ್ಲ ಇರ್ತಾವಲ್ಲ ಅವನ್ನೇ ಇಟ್ಕೊಂಡಿದ್ದೀನಿ. ಮತ್ತು ನೈನ್ ಪಾಲಿಶು ಈ ಥರ ಸಿಂಪಲಾಗಿ ನನಗೆ ಏನು ಬೇಕೋ ಅವನ್ನಷ್ಟೇ ಇಟ್ಕೊಂಡಿದ್ದೀನಿ. ನಾನು ಜಾಸ್ತಿ ಸ್ಕಿನ್ ಕೇರ್ ಪ್ರಾಡಕ್ಟ್ ಅಂತೂ ನಾನು ಒಂದೂ ಇಲ್ಲ, ನಾನು ಒಂದೂ ಯೂಸ್ ಮಾಡೋದಿಲ್ಲ. ನನ್ನ ಕಾಸ್ಮೆಟಿಕ್ ಐಟಮ್ಗಳೆಲ್ಲ, ಬ್ಯಾಂಗಲ್ಸು ನೋಡಿದರೆ ಈಗ ಆರ್ಗನೈಸ್ ಮಾಡಿದ್ದೆಲ್ಲ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಯಾವುದನ್ನು ದುಡ್ಡು ಕೊಟ್ಟು ತಗೊಳೋದು ಬೇಡ, ಮನೆಗಿರೋ ಐಟಮಲ್ಲೇ ನೀಟಾಗಿ ಆರ್ಗನೈಸ್ ಮಾಡಿಬಿಟ್ರೆ ತುಂಬ ಚೆಂದ ಇರುತ್ತೆ, ಮತ್ತು ದುಡ್ಡೂ ಉಳಿಯುತ್ತೆ, ಮತ್ತು ನಮಗೂ ಖುಷಿ ಅನಿಸುತ್ತೆ. ಎಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಂಡು ಮಾಡಿದರೆ ಏನು ಬರುತ್ತೆ, ಇರೋದ್ರಲ್ಲೇ ಕಸದಿಂದ ರಸ ಅಂತಾರಲ್ಲ, ಆ ಥರ ಮಾಡ್ಕೊಂಡ್ರೆ ತುಂಬ ಚೆಂದ ಕಾಣ್ತಾ ಇರುತ್ತೆ, ಖುಷಿ ಆಗುತ್ತೆ ನಮ್ಗೆ ಕೂಡ.
ಈಗ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಈಗ ಚೆನ್ನಾಗಿ ಕಾಣುತ್ತಾ ಇಲ್ಲ ಅಂತ. ಇದು ಜಡೆಗೆ ಹಾಕೋಣ ತುರುಬು ಕಟ್ಕೊಳ್ಲಿಕ್ಕೆ ಅಂತ ಈಸಿಯಾಗೆ ನಮಗೆ ತುರುಬಿನ ಅವಶ್ಯಕತೆ ತುಂಬ ಇಂಪಾರ್ಟೆಂಟು. ನನ್ನ ಏಜ್ಗಂತೂ ತುರುಬು ಯಾವಾಗಲೂ ನಾನು ತುರುಬು ಕಟ್ತಾನೆ ಇರ್ತೀನಿ. ಅದಕ್ಕೋಸ್ಕರ ನನಗೆ ಇದು ಬೇಕನ್ಸಿತ್ತು, ಅದಕ್ಕೋಸ್ಕರ ಇದು ಚಂದ ಇರುತ್ತೆ. ನಾವು ಯಾವ ಜಡೆ ಹಾಕ್ಕೊಂಡಾದ್ರೂ ಸುತ್ತಿ ಸುಮ್ಮನೆ ಸುತ್ತಿ ಅದನ್ನು ಪ್ರೆಸ್ ಮಾಡಿಬಿಟ್ರೆ ನೀಟಾಗಿ ಗ್ರಿಪ್ಪಾಗಿ ಕುಂದ್ರುತ್ತೆ. ನಾವಿರೋ ಸೆಕೆಗೆ ನಮ್ಗೆ ಯಾವಾಗಲೂ ಇಲ್ಲಿ ತುರುಬು ಕಟ್ಕೊಂಡೇ ಇರುತ್ತೆ. ಅದಕ್ಕೋಸ್ಕರ ನನಗೆ ಅದು ಚೆನ್ನಾಗಿ ಅನ್ನಿಸ್ತು. ಮತ್ತು ಇದು ಮತ್ತು ಟ್ರೆಡಿಷನಲಾಗಿ ರೆಡಿ ಆದಾಗೂ ಎಲ್ಲ ಮದುವೆ ಫಂಕ್ಷನ್ಗೂ ಹಾಕ್ಯಂಡ್ಲಿಕ್ಕೂ ಅದು ಬೇರೆ ತುರುಬು ಐತೆ, ಅದು ಕೂಡ ಈಸಿಯಾಗಿ ಹಾಕ್ಯಂಡ್ಲಿಕ್ಕೆ ಬರುತ್ತೆ. ಈಗೆಲ್ಲ ಕಂಪ್ಲೀಟಾಗಿ ಜೋಡಿಸ್ಬಿಟ್ಟಿದ್ದೀನಿ. ಈಗ ಪೂರ್ತಿ ಜೋಡಿಸಿ ಆದಮೇಲೆ ಈಗ ಒಂದು ಸರಿ ಪೂರ್ತಿ ನೀವು ನೋಡಿದರೆ ಗೊತ್ತಾಗುತ್ತೆ ಯಾವ ಥರ ಬಂದಿದೆ ಅಂತ. ಚೆನ್ನಾಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಮತ್ತು ಕಮೆಂಟ್ಸ್ ಮಾಡಿ. ನಿಮ್ಮ ಕಮೆಂಟ್ಸು ನನಗೆ ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ ನನಗೆ ಒಂದು ಮೋಟಿವೇಶನ್ ಆಗಿರುತ್ತೆ, ಅದಕ್ಕೋಸ್ಕರ ಕಮೆಂಟ್ಸ್ ಮಾಡಿ. ನೋಡಿ, ಒಂದೇ ಲೆವೆಲಲ್ಲಿ ಪೂರ್ತಿ ಎಷ್ಟು ನೀಟಾಗಿ ಕಾಣ್ತಾ ಇದ್ದಾವೆ ಅಂತ, ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ಚೆನ್ನಾಗಿದೆ, ಖುಷಿ ಆಯಿತು. ಇವತ್ತಿನ ಡೇ ಪೂರ್ತಿ ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟ ಕೆಲಸ ಮಾಡಿರೋನು ಔಟ್ಪುಟ್ ಕ್ಲೀನಾಗಿ ಬಂದಿರೋದ್ರಿಂದ ನನಗೆ ಖುಷಿ ಅನ್ನಿಸ್ತು, ಚೆನ್ನಾಗಿ ಅನ್ನಿಸ್ತು.
ಇದರಲ್ಲಿ ಬರೇ ಸೀರೆಗಳು ಅಷ್ಟೇ ಇಟ್ಕೊಂಡಿದ್ದೀನಿ ನಾನು ಬೀರು ಅಲ್ಲಿ. ಮತ್ತು ನಮ್ಮ ಮನೆಯವ್ರದ್ದೊಂದು ಸಪ್ರೇಟ್ ಬೀರು ಇದೆ, ಅದರಲ್ಲಿ ಅವ್ರ ಬಟ್ಟೆಗಳು ಇಟ್ಕೊಂಡಿದ್ದಾವೆ. ಮತ್ತು ಇನ್ನೊಂದು ಶೆಲ್ಪು, ಇನ್ನೊಂದು ನಾನು wardrobe ಆರ್ಗನೈಸ್ ಮಾಡಿರೋದೊಂದು ವೀಡಿಯೋ ಹಾಕಿದ್ದೀನಿ. ಅದರಲ್ಲೆಲ್ಲ ಡೈಲಿ ಯೂಸು ಮತ್ತು ಮನೆಗೆ ಬೆಡ್ಶೀಟು, ಬೆಡ್ ಕವರು ಮತ್ತು ಸೋಫಾದ ಕವರು ಅವೆಲ್ಲ ಬೇರೆ ಏನೇನು ಐಟಮ್ ಇರುತ್ತೋ ಅವನ್ನೆಲ್ಲ ಬೇರೆ ಕಡೆ ಆರ್ಗನೈಸ್ ಮಾಡಿದ್ದೀನಿ. ಅದು ಕೂಡ ಒಂದು ಸಪ್ರೇಟ್ ವೀಡಿಯೋನೇ ಹಾಕಿದ್ದೆ, ಅದು ಬೇಕಾದ್ರೆ ನೀವು ಹೋಗಿ ಚೆಕ್ ಮಾಡ್ಬೋದು ಯಾವ ಥರ ಜೋಡಿಸಿದ್ದೀನಿ ಅಂತ. ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು.